ಇಂದಿರಾ ಗಾಂಧಿಯನ್ನ ಹಿಟ್ಲರ್ಗೆ ಹೋಲಿಸಿ ವಿಡಿಯೋ ಮಾಡಿದ್ದನ್ನ ಖಂಡಿಸಿ ಕಾಂಗ್ರೆಸ್ನ ಕಾರ್ಯಕರ್ತರು ಇಂದು ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕೋಕೆ ಯತ್ನಿಸಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವಂತಹ ಬಿಜೆಪಿ ಕಚೇರಿಗೆ ನುಗ್ಗೋಕೆ ಯತ್ನಿಸಿರುವಂತಹದ್ದು. ಈ ವೇಳೆ ಸ್ಥಳಕ್ಕೆ ಬಂದಂತಹ ಬಿಜೆಪಿ ಕಾರ್ಯಕರ್ತರು ಕೂಡ ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಭಾರಿ ಹೈ ಡ್ರಾಮವೇ ನಡೆದಿದ್ದು, ಪೊಲೀಸರು ಕಾಂಗ್ರೆಸ್ ಕಾರ್ಯಕರ್ತರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ.
ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆ ಭಾರಿ ಸಂಚಲನ ಮೂಡಿಸ್ತಾ ಇದೆ. ಇನ್ನು ಈ ಹೇಳಿಕೆ ನೀಡಿದ ಸಚಿವ ರಾಜಣ್ಣ ಮತ್ತೊಮ್ಮೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಕುರಿತು ತುಮಕೂರಲ್ಲಿ ಮಾತನಾಡಿದ ರಾಜಣ್ಣ, ಕ್ರಾಂತಿ ಅಂದ್ರೆ ಹಲವಾರು ರೀತಿಯ ಕ್ರಾಂತಿ ಇದೆ. ಕಾಂಗ್ರೆಸ್ನಲ್ಲಿ ಮಾತ್ರ ಕ್ರಾಂತಿ ಅಂತ ಅಂದ್ಕೊಳ್ಬಾರದು. ಬಿಜೆಪಿಯಲ್ಲೂ ಕ್ರಾಂತಿ ಆಗ್ತಾ ಇದೆ, ಕೇಂದ್ರದಲ್ಲೂ ಬದಲಾವಣೆ ನಿರೀಕ್ಷೆ ಮಾಡಬಹುದು ಅಂತ ಹೇಳಿದ್ರು. ಅಲ್ಲದೆ ಕಾಂಗ್ರೆಸ್ನಲ್ಲಿ high command, D C M, K P C C ಅಧ್ಯಕ್ಷರ ಪವರ್ ಸೆಂಟರ್ ಇದೆ, ಸದ್ಯಕ್ಕೆ ಸಿಎಂ ಬದಲಾವಣೆ ಇಲ್ಲ ಅಂತ ಹೇಳಿದ್ದಾರೆ.
ಕ್ರಾಂತಿ ಅಂದ್ರೆ ಎಷ್ಟು ತರ ಕ್ರಾಂತಿ ಇದಾವೆ. ಈಗ ಜಗಜೀವನ್ ರಾಮ್ ಮಾಡ್ಲಿಲ್ವಾ, ಹಸಿರು ಕ್ರಾಂತಿ ಅಲ್ವಾ ಅದು? ಅದ್ ಲೆಕ್ಕಕ್ಕೆ ನೀವು ಬರೋದೇ ಇಲ್ಲ. ಬರೀ ರಷ್ಯಾದಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ಆಯ್ತಲ್ಲ, ಅದು ಅಕ್ಟೋಬರ್ ಅಲ್ಲೇ ತಾನೇ ಆಗಿರೋದು. ಅದು ಒಂದಂತೂ ಮಾಮೂಲಿ ಇದ್ದೇ ಇರುತ್ತೆ, centre high command, it is a power centre, it is always there. ಇನ್ನೆರಡು ಕರ್ನಾಟಕದಲ್ಲಿ ಒಂದು ಮುಖ್ಯಮಂತ್ರಿ ಹತ್ರ ಒಂದು ಪವರ್ ಸೆಂಟರ್ ಇರುತ್ತೆ, ಇವರು ಅಧ್ಯಕ್ಷ ಹತ್ರ ಒಂದು ಪವರ್ ಸೆಂಟರ್ ಇರುತ್ತೆ. ಸಿದ್ದರಾಮಯ್ಯನವರಿಂದ ದೂರ ಹೊರಟೋಗ್ಬಿಟ್ಟವ್ರೆ ರಾಜಣ್ಣವರು ಅವ್ರ ಬಣದಿಂದ ಅಂತ. ನಾನು ಅವ್ರು ಇರೋದಕ್ಕೆ ರಾಜಕಾರಣ ಮಾಡೋದು, ಅವ್ರು ಇಲ್ಲದೆ ನಾನು ಬಿಟ್ಬಿಟ್ಟು ಸುಮ್ಮನೆ ಆರಾಮಾಗಿರ್ತಾ ಇದ್ದೆ. ಕ್ರಾಂತಿ ಅಂದ್ರೆ.
ಸಚಿವ ರಾಜಣ್ಣ ಕ್ರಾಂತಿ ಹೇಳಿಕೆ ವಿಚಾರದ ಬಗ್ಗೆ ವಿಧಾನಸೌಧದಲ್ಲಿ ಮಾತನಾಡಿರುವಂತಹ ಸಿಎಂ ಸಿದ್ದರಾಮಯ್ಯ, ಅದು ಅವರ ಅಭಿಪ್ರಾಯ ಹೇಳಿದ್ದಾರಷ್ಟೇ, ಅದನ್ನ ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ಭೈರತಿ ಸುರೇಶ್ ಹಾಗೂ ವಿಜಯಾನಂದ ಕಾಶಪ್ಪನವರು ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ.
ನಿನ್ನೆ ಹೇಳಿದ್ದೀನಿ ನಾನು, ಏ ನಿನ್ನೆ ಹೇಳಿದ್ದೀನಿ, ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದನ್ನು ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ. ಅವರು ಆರ್ ಎಸ್ ಎಸ್ನವರು ಯಾವಾಗಲೂ ಕೂಡ ಮನುಸ್ಮೃತಿ ಮೇಲೆ ನಂಬಿಕೆ ಇಟ್ಕೊಂಡಿರೋರು. ಮನುಸ್ಮೃತಿ ಅವರು ಸಂವಿಧಾನದ ಬಗ್ಗೆ ಗೌರವ ಇಲ್ಲ. ಅವರು ಮತ್ತೆ ಸಂವಿಧಾನ ಬದಲಾವಣೆ ಆಗಬೇಕು, ಮನುಸ್ಮೃತಿ ಜಾರಿ ಬರಬೇಕು ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು. ಅವರು ಅದು ಬಿಟ್ಟು ಇನ್ನೇನು ಹೇಳೋಕ್ಕಾಗತ್ತೆ?
ಚೀಫ್ ಮಿನಿಸ್ಟರ್ ಇದ್ದಾರೆ, ರಾಜಣ್ಣವ್ರು ಇದ್ದಾರೆ. ಪ್ರಾರ್ಥನೆ ಪೂಜೆಗೆ ಯಾರು ನಿಲ್ಸಕ್ಕಾಗಲ್ಲ. ದೊಡ್ಡದಾಗಿ ಮಾಡದೇ ಇರ್ಬೋದು, ಇನ್ನೊಂದು ಮಾಡದೇ ಇರ್ಬೋದು. ಕೈ ಮುಗಿಯೋಕ್ಕೆ, ದೇವ್ರು ಕೇಳಕ್ಕೆ ಯಾರಿಗಾರು ಕೇಳ್ಬೇಕಾ? ದಸರಾ ಟೈಮಲ್ಲಿ ಪೂಜೆ ಮಾಡ್ತೀವಿ, ನಿಲ್ಸಕ್ಕಾಯ್ತದ? ದಿನ ಬೆಳಗ್ಗೆ ಕಾವೇರಿ ಪೂಜೆ ನಡೀತಾ ಇರ್ತದಲ್ಲಿ.
ಇಲ್ಲ, ಅದು ರಾಜಣ್ಣವ್ರನ್ನೇ ಕೇಳ್ಬೇಕಪ್ಪ, ಯಾವ ಕ್ರಾಂತಿನೋ ಏನೋ.
ಅಲ್ಲ, ನೀವೆಲ್ಲ ಆಪ್ತರಲ್ಲ ಸರ್, ನಿಮ್ಗೆ ಗೊತ್ತಿಲ್ಲದೆ ಏನು ಕ್ರಾಂತಿ ನಡೆಯಲ್ಲ.
ನಾನು ಇಲ್ಲ ಇಲ್ಲ, ಎಲ್ಲರೂ ಎಲ್ಲರೂ ನಾವು ನಾವು ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರುಗಳು ಯಾರಿದ್ದೀವಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಎಪ್ಪತ್ತು ಜನ ಏನಿದ್ದೀವಿ, ನಾವೆಲ್ಲನೂ ಆಪ್ತರೆ. ನಾವೆಲ್ಲರೂ we are all the family. But ಅದು ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ನೀವು ರಾಜಣ್ಣವ್ರನ್ನೇ ಕೇಳ್ಬೇಕು, ನನಗೆ ಅರ್ಥನೇ ಆಗಿಲ್ಲ. ಅದೆಲ್ಲ ಅದೆಲ್ಲ ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ರಾಜ್ಯ ಕೆ ಪಿ ಸಿ ಸಿ ಅಧ್ಯಕ್ಷ ಯಾರಾಗಬೇಕು, ಇನ್ನೊಂದು ಅಧಿಕಾರ ಯಾರಾಗಬೇಕು, ಎಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಈಗ ತಕ್ಷಣಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ. ಆ ಸ್ಥಾನ ಅಬಾಧಿತ, ಅದು ನಡ್ಕೊಂಡು ಹೋಗ್ತಾ ಇದೆ. ಮುಂದೆ ಏನಾದರೂ ಚೇಂಜಸ್ ಆದರೆ ಹೈಕಮಾಂಡ್ ಮಾಡ್ಬೇಕು ಅಷ್ಟೇ.
ನಾನು ಅವರು ಹಿರಿಯರು, ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಈಗ ನನಗೂ ಕೂಡ ಜವಾಬ್ದಾರಿ ಇದೆ. ನಾನು ಒಂದು ರಾಜಕೀಯ ಕುಟುಂಬದಲ್ಲಿ ಜನಿಸಿ ಬಂದಂಥವನು. ಐವತ್ತು ವರ್ಷ ನಮ್ಮ ತಂದೆ ತಾಯಿ ಮಗ ಮೂರನೇ ತಲೆಮಾರು ನಾನು ರಾಜಕಾರಣದಲ್ಲಿದ್ದೀನಿ. ನಾವು ಅವಕ್ಕೆಲ್ಲ ಉತ್ತರ ಕೊಡೋಕ್ಕೆ ಹೋಗೋದಿಲ್ಲ. ಅವರವ್ರ ವಿಚಾರದಲ್ಲಿ ಅವ್ರು ಏನು ಮಾತಾಡಿರ್ತಾರೆ ಅವರೇ ಅದನ್ನು ಸಮರ್ಥನೆ ಮಾಡ್ಕೋಬೇಕಾಗತ್ತೆ. ನಾನು.
ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿ ವಿಚಾರದ ಬಗ್ಗೆ ಸಿಎಂ ಎತ್ತಿ ಸಿಎಂ ಯತೀಂದ್ರ ಸಿದ್ದರಾಮಯ್ಯ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಸರ್ಕಾರ ಬಂದಾಗಿನಿಂದಲೂ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ ಬೆಂಬಲ ಇದೆ, ಶಾಸಕರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ರಾಜಣ್ಣ ಅವರು ಹೇಳಿಕೆ ಬಗ್ಗೆ ಅವರನ್ನೇ ಕೇಳಬೇಕು. ಸದ್ಯಕ್ಕೆ ಸರ್ಕಾರ ಸುಸೂತ್ರವಾಗಿ ನಡೀತಾ ಇದೆ, ಹೈಕಮಾಂಡ್ ಕೂಡ ಬದಲಾವಣೆ ಮಾಡುತ್ತೆ ಅಂತ ಹೇಳಿಲ್ಲ. ಐದು ವರ್ಷ ಸಿಎಂ ಆಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳಿದರು.
ಬದಲಾಗಿಂದನೂ ಹೇಳ್ತಾರೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದಾಗಿಂದಲೂ ಹೇಳ್ತಿದ್ದಾರೆ, ನೆಕ್ಸ್ಟ್ ಇನ್ನು ಆರು ತಿಂಗಳಲ್ಲಿ ಆಗ್ಬಿಡ್ತಾರೆ, ಮೂಡ ಕೇಸ್ ಬಂತು ಅದಕ್ಕೆ ತೆಗೆದು ಬಿಡ್ತಾರೆ. ಬಟ್ ಆ ರೀತಿ ಏನೂ ಆಗಿಲ್ಲ. ಸೊ ಆ ಊಹಾಪೋಹಗಳು ಇದ್ದೇ ಇರುತ್ತೆ. ನಾನು ಹೇಳ್ತೀನಲ್ಲ, ಎಲ್ಲರೂ ಹೇಳ್ತಾನೆ ಇರ್ತಾರೆ, ಬಟ್ ಆ ರೀತಿ ಇದುವರೆಗೂ ಆಗಿಲ್ಲ, ಆಗೋದು ಇಲ್ಲ. ಪದೇ ಪದೇ ಹೇಳಿಕೆಗಳು ಬರ್ತಿದೆ. ಯಾಕೆ ಅಂತಂತಂದರೆ ಕೆಲವರು ಗುಂಪುಗಳು ಇರ್ತವೆ ಮುಖ್ಯಮಂತ್ರಿಗಳು ಆಗಬೇಕು ಅಂತ ಹೇಳಿ. ಸೊ ಹಾಗಾಗಿ ಆ ರೀತಿ ಊಹಾಪೋಹಗಳನ್ನು ಅವರು ಹರಡುವಂಥ ಪ್ರಯತ್ನ ಮಾಡ್ತಿರ್ತಾರೆ. ಬಟ್ ಮೊದಲಿಂದನೂ ಕೂಡ ಸರ್ಕಾರ ಬಂದಾಗಿಂದನೂ ಕೂಡ ಸಿದ್ದರಾಮಯ್ಯ ಅವರಿಗೆ ಹೈಕಮಾಂಡ್ ಬೆಂಬಲ ಕೊಟ್ಟಿದೆ, ಮುಂದೆನೂ ಕೂಡ ಬೆಂಬಲ ಕೊಡುತ್ತೆ, ಶಾಸಕರು ಕೂಡ ಅವ್ರ ಪರವಾಗಿದ್ದಾರೆ. ಹಾಗಾಗಿ ಐದು ವರ್ಷ ಸರ್ಕಾರ
ಸೆಪ್ಟೆಂಬರ್ ಕ್ರಾಂತಿಯ ಗುಟ್ಟು ಕೊನೆಗೂ ರಿವೀಲ್ ಆಗ್ತಾ ಇದೆ. ಸೆಪ್ಟೆಂಬರ್ ಅಥವಾ ನವೆಂಬರ್ನಲ್ಲಿ ಸಂಪುಟಕ್ಕೆ ಸರ್ಜರಿ ಆಗುತ್ತಂತೆ. ಸದ್ಯ ಸಚಿವರಿಗೆ ಮೂರು ಹಂತಗಳಲ್ಲಿ ಹೈಕಮಾಂಡ್ ವರದಿಯನ್ನು ಕೇಳಿದ್ಯಂತೆ. ಈ ವರದಿಯ ಆಧಾರದಲ್ಲಿ ಸಚಿವರಿಗೆ ಕೋಕ್ ನೀಡಲಾಗುತ್ತಂತೆ. ಸಂಪುಟಕ್ಕೆ ಸೇರ್ಪಡೆ ಆಗೋರಿಗೆ ಪ್ರಾದೇಶಿಕ, ಜಾತಿವಾರು ಲೆಕ್ಕಾಚಾರ, ವೈಯಕ್ತಿಕ ವರ್ಚಸ್ಸು, ಪಕ್ಷ ಸಂಘಟನೆಯ ಆಧಾರದಲ್ಲಿ ಅವಕಾಶವನ್ನ ನೀಡಲಾಗುತ್ತಂತೆ.
ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ವಿಚಾರದ ಬಗ್ಗೆ ಮೈಸೂರಲ್ಲಿ ಮಾತನಾಡಿದ ವಿಪಕ್ಷ ನಾಯಕ ಆರ್ ಅಶೋಕ್, ಈ ಬಾರಿ ದಸರಾ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆಯೋದಿಲ್ಲ. ದಸರಾ ಒಳಗೆ ಸಿಎಂ ಬದಲಾವಣೆ ಆಗತ್ತೆ. ನಾನು ಈಗಾಗಲೇ ಸದನದಲ್ಲಿ ಹೇಳಿದ್ದೇನೆ, ಸಿಎಂ ಬದಲಾವಣೆ ಆಗೇ ಆಗತ್ತೆ. ಈಗಾಗಲೇ ಕುರ್ಚಿ ಕಿಚ್ಚಾಟ ನಡೀತಾ ಇದೆ, ಇದು ಕೇವಲ ಟ್ರೈಲರ್ ಅಷ್ಟೇ, ಮುಂದಿನ ದಿನಗಳಲ್ಲಿ ಪಿಕ್ಚರ್ ಬರುತ್ತೆ ಅಂತ ಹೇಳಿದ್ರು.
ಈ ರಾಜ್ಯದಲ್ಲಿ ಬದಲಾವಣೆ ನಿಶ್ಚಿತ, ಖಚಿತ. ಅಗ್ರಿಮೆಂಟ್ ಪ್ರಕಾರ ಅವರು ಬಿಟ್ಕೊಡ್ಬೇಕಾಗ್ತೈತೆ. ಆ ತರದ ಒಂದು ಮಾತುಕತೆ ಆಗಿರೋದು ನಿಜ. ಅದಕ್ಕೋಸ್ಕರ ಚೇರ್ಗಳ ಕಿತ್ತಾಟ ಆಗ್ತಾ ಇದೆ. ಈಗ ಪ್ರಾರಂಭ, ಅದ್ರದ್ದು ಟ್ರೈಲರ್ ಈಗ ಬರ್ತಾ ಇದೆಯಲ್ಲ. ಈಗ ಮಂತ್ರಿಗಳೆಲ್ಲ ಹೇಳ್ತಾ ಇದಾರಲ್ಲ, ಒಬ್ರು ಭಾರಿ ಬದಲಾವಣೆ ಕ್ರಾಂತಿ ಅಂದ್ರೆ, ಇನ್ ಕೆಲವರು ಇಲ್ಲ ಸ್ವಲ್ಪ ಕ್ರಾಂತಿ ಅಂತಾರೆ. ಒಟ್ಟಾರೆ ಕಾಂಗ್ರೆಸ್ ಅಲ್ಲಿ ಒಡೆದ ಮನೆ. ಆ ಪಾಪ ಚೇರ್ ಉಳಿಸ್ಕೊಳಕ್ ಬೇರೆ ದಾರಿ ಏನಿದೆ ಅವ್ರಿಗೆ? ಚೇರ್ ಉಳಿಸ್ಕೊಳಕ್ಕೆ ಬೇರೆ ದಾರಿ ಏನಿಲ್ಲ. ಅದಕ್ಕೋಸ್ಕರ ಮುಖ್ಯಮಂತ್ರಿ ಆ ತರ ಮಾತನಾಡಲೇಬೇಕು, ಚೇರ್ ಉಳಿಬೇಕಲ್ಲ ಅವ್ರಿಗೆ. ನನ್ಗನ್ಸುತ್ತೆ ಈ ಸರಿ ದಸರಾ ಅವ್ರು ಮಾಡಲ್ಲ, ಪಕ್ಕ ಹೊಸ ಸಿ ಎಂ ಮಾಡ್ತಾರೆ ಸೆಪ್ಟೆಂಬರ್
ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರದ ಬಗ್ಗೆ ಮೈಸೂರಿನಲ್ಲಿ ಮಾತನಾಡಿರುವಂತಹ ವಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿಯಲ್ಲಿ ಹೊಸ ಅಧ್ಯಕ್ಷರ ಬಗ್ಗೆ ನಾನಿದ್ದಾಗ ಚರ್ಚೆ ಆಗಿಲ್ಲ. ನನಗೆ ಮೂರು ತಿಂಗಳಿಗೊಮ್ಮೆ ರಾಜ್ಯದ ವರದಿ ಕೊಡೋಕೆ ವರಿಷ್ಠರು ಹೇಳಿದ್ದಾರೆ. ದೆಹಲಿಗೆ ತೆರಳಿ ವರದಿಯನ್ನು ನೀಡ್ತಾ ಇದ್ದೇನೆ. ರಾಜ್ಯಾಧ್ಯಕ್ಷ ಬದಲಾವಣೆ ಬಗ್ಗೆ ಯಾವುದೇ ರೀತಿಯ ಚರ್ಚೆ ಆಗಿಲ್ಲ ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ. ನನ್ನನ್ನ ಮೂರ್ ತಿಂಗಳಿಗೆ ಒಂದ್ಸರಿ ದೆಹಲಿಗೆ ಬಂದು ವರದಿ ಕೊಡಕ್ ಹೇಳಿದ್ದಾರೆ. ಮೊನ್ನೆ ಹೋಗಿ ವರದಿ, ಅದರಿಂದನೂ ಅಮಿತ್ ಶಾ ಅವರಿಗೆ ವರದಿ ಕೊಟ್ಟು ಬಂದಿದ್ದೆ ಮೂರ್ ತಿಂಗಳು. ಮೊನ್ನೆ ಹೋಗಿದ್ದೀನಿ. ಮತ್ತೆ ಮೂರ್ ತಿಂಗಳಾದ್ಮೇಲೆ ನೀವು ವಿರೋಧ ಪಕ್ಷದ ನಾಯಕರಾಗಿ ಮತ್ತೆ ವರದಿಯನ್ನ ಕೊಡ್ಬೇಕು ಅಂತ ಕೊಡ್ಬೇಕು ಅಂತ ಹೇಳಿದ್ದಾರೆ. ಮತ್ತೆ ಮೂರ್ ತಿಂಗಳಾದ್ಮೇಲೆ ನೀವು ಪ್ರತಿ ಮೂರ್ ತಿಂಗಳು ವರದಿಯನ್ನ ತಂದು ಕೊಡ್ಬೇಕು ಅಂತ ಹೇಳಿದ್ದಾರೆ. ಮತ್ತೆ ಮೂರ್ ತಿಂಗಳು ಕೊಡ್ಬೇಕು ಅಂದ್ರೆ ಏನ್ ಪ್ರಶ್ನೆ? ಅದರಿಂದ ಮೊನ್ನೆ ಅಶ್ವಥ್ ನನ್ನ ಮನೆಯಲ್ಲಿ ಫಿಕ್ಸ್ ಆಗಿತ್ತು ಆಕ್ಚುಲಿ ಅದು. ನಾನು ಡೆಲ್ಲಿಯಲ್ಲಿ ಇದ್ದಿದ್ರಿಂದ ಆ ಮೀಟಿಂಗ್ ಅನ್ನ ಅಶ್ವಥ್ ನಾರಾಯಣ ಅವ್ರ ಮನೆಯಲ್ಲಿ ಫಿಕ್ಸ್ ಮಾಡಿದ್ದೀನಿ, ನಾನೇ ಫಿಕ್ಸ್ ಮಾಡಿದ್ದೀನಿ. ಸೀನಿಯರ್ ಅಲ್ಲಿ ಮೀಟಿಂಗ್ ಅಲ್ಲಿ ತೀರ್ಮಾನ, ಸೀನಿಯರ್ ಇರೋರು ಈಗ ಬಿಜೆಪಿಯಲ್ಲಿ ಜೋಶಿ ಅವರು ಮತ್ತು ಅಶೋಕ್ ಅವರು, ಇವರಿಬ್ಬರು ಇದನ್ನ ಮೀಟಿಂಗ್ ಅನ್ನು ಮಾಡಿ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಅಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಮಾಡಿದ್ವಿ.
ಬಿಜೆಪಿ ಹೊಸ ಅಧ್ಯಕ್ಷರು ಬರ್ತಾರೆ, ಬಿಜೆಪಿ ಹೊಸ ಅಧ್ಯಕ್ಷರು ಬರ್ತಾರೆ.
ಅದೇನು ಅಲ್ಲಿ ಚರ್ಚೆನೇ ಆಗಿಲ್ಲ. ಮಾಧ್ಯಮದಲ್ಲಿ ದೊಡ್ಡದಾಗ ಓಡ್ತಾನೆ ಇದೆ, ಚರ್ಚೆನೇ ಆಗಿಲ್ಲ. ಇನ್ನು ಬಹಳ ಬಹಳಷ್ಟು ರಾಜ್ಯಗಳಿದೆ. ಅದಾದ್ಮೇಲೆ ರಾಜ್ಯದ ಬೇರೆ ನಮ್ದು ಕೊನೆಯಲ್ಲಿ ಇರುವಂತದ್ದು. ಮೊನ್ನೆ ಹೋದಾಗನು ಕೂಡ ಇನ್ನು ನಮ್ದು ಮಾ ನಮ್ದು ಉತ್ತರ ಪ್ರದೇಶ ಇರ್ಬೋದು, ಗುಜರಾತ್, ಅದ್ರ ಜೊತೆ ನಮ್ದು ಕೂಡ ಘೋಷಣೆ ಆಗ್ತದೆ. ಈಗ ಸದ್ಯಕ್ಕೆ ನಮ್ದು ಬಂದಿಲ್ಲ ಇಲ್ಲಿ. ಅದರಿಂದ ಅದ್ಯಾವುದು ಚರ್ಚೆ ಆಗಿಲ್ಲ. ಬದಲಾವಣೆ ಇರ್ಬೋದು, ಯಾವುದೇ ರೀತಿ ಚರ್ಚೆ ಆಗಿಲ್ಲ. ನನ್ನನ್ನ ಮೂರ್ ತಿಂಗಳಿಗೆ ಒಂದ್ಸರಿ.
ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರದ ಬಗ್ಗೆ ವಿಜಯಪುರದಲ್ಲಿ ಮಾತನಾಡಿದ ಸಂಸದ ರಮೇಶ್ ಜಿಗಜಿಣಗಿ, ರಾಜ್ಯಾಧ್ಯಕ್ಷ ಬದಲಾವಣೆ ಜಂಜಾಟಕ್ಕೆ ನಾನು ಹೋಗಲ್ಲ, ನಾನು ಅಷ್ಟು ದೊಡ್ಡ ಲೀಡರ್ ಅಲ್ಲ, ನಾನು ನನ್ನ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೇನೆ, ಪಕ್ಷದಲ್ಲಿ ಏನ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸಿಕೊಳ್ಳಲ್ಲ, ಹೈಕಮಾಂಡ್ ಯಾರನ್ನೇ ಮಾಡಿದ್ರು ನಮ್ದೇನೂ ಆಕ್ಷೇಪಣೆ ಇಲ್ಲ ಅಂತ ಹೇಳಿದ್ರು. ಇನ್ನು ಇದೇ ವಿಚಾರದ ಬಗ್ಗೆ ಬಿಜೆಪಿ ನಾಯಕ ಪಿ ರಾಜೀವ್, ಸಂಸದ ಡಾಕ್ಟರ್ ಸುಧಾಕರ್ ಮಾತನಾಡಿದ್ದಾರೆ.
ನಾನು ಪತ್ರಿಕೆಯಲ್ಲಿ ಮಾತ್ರ ಓದೀನಿ, ನಾನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಹೋಗಿಲ್ಲ. ಮಾಡ್ತಾರ ಅನ್ನೋದು ಪತ್ರಿಕೆಯಲ್ಲೇ ನೋಡಿನಿ ವಿನಃ ಆ ಜಂಜಟಕ್ಕೆ ನಾ ಹೋಗುದಿಲ್ಲ. ನಾನು ಅಷ್ಟು ದೊಡ್ಡ ಲೀಡರು ಅಲ್ಲ. ನಾನು ಏನಪ್ಪ, ನನ್ನ ಒಬ್ಬ ಕ್ಷೇತ್ರದಲ್ಲಿ ನನ್ನ ಜನ, ನಾನು ನನ್ನ ಕೆಲಸಗಳು ಮಾಡ್ಕೊಂಡಿರ್ತೀನಿ. ಪಕ್ಷದಾಗ ಏನು ನಡೀತದೋ ಏನು ಬಿಡ್ತದೋ ಅದನ್ನು ಯಾವುದು ಯಾವತ್ತೂ ವಿಚಾರ ಮಾಡೋದಿಲ್ಲ. ಅವ್ರು ಹಿರಿಯರು ಇರ್ತಾರೆ, ಹಿರಿಯರು ಏನು ನಿರ್ಣಯ ಮಾಡ್ತಾರೆ ಅವ್ರ ಜೋಡಿ ಇರೋದು. ಹೇಳಿಲ್ಲ ಹಿಂದೆ ಯಡಿಯೂರಪ್ಪಣ್ಣಗೆ ಅದು ಇದು ಅಂದ್ರೆ ನಾ ಏನು ಹೇಳ್ದೆ ನೋಡಿ, ಪಾಪ ಅವರು ಒಬ್ಬರು ಮುಖ್ಯಮಂತ್ರಿಗಳ ಮಗ ಅಂತ ಹೇಳಿ ಮಾಡ್ಯಾರ. ನಾವು ಅವ್ರಕ್ಕಿಂತ ಭಾಳ ವಯಸ್ಸದಲ್ಲಿ ದೊಡ್ಡವರಿದ್ದೇವು, ಅವ್ರ ತಂದೆ ಜೋಡಿ ಇದ್ದವ್ರದ್ದು. ಆದರೂ ಕೂಡ ಪಕ್ಷ ನಿರ್ಣಯ ಮಾಡೋದಂದ್ರೆ ನಾವು ಒಪ್ಕೊಂಡು ಹೊಂಟಿದ್ದೆಪ್ಪ ಅಂತ ಹೇಳಲಿಲ್ಲ. ಹಾಗೆ ಯಾರಿಗೆ ಹೇಳ್ತಾರೆ ಹೇಳಿ ನಾವು ಒಪ್ಕೊಂಡು ನಡೀತೇವೆ ಅಷ್ಟೇ. ನಾನು ನಾನು ಹಿರಿಯರು ಅಂತ ಎಂದೂ ತಿಳ್ಕೊಂಡಿಲ್ಲ. ನಾನು ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತ, ಇಷ್ಟು ಹಿರಿಯ ಆದರೂ ಒಬ್ಬ ಕಾರ್ಯಕರ್ತ ಅಂತ ತಿಳ್ಕೊಂಡಿಲ್ಲ. ನಾನು ಭಾಳ ಮಂತ್ರಿ ಆಗಿನಿ, ನಾ ಹಿರಿಯ ಆಗಿನಿ, ನಾ ಭಾಳ ಎತ್ತರ ಬೆಳೆದೀನಿ ನನ್ನ ಜೀವನದಾಗ ಎಂದೂ ತಿಳ್ಕೊಂಡಿಲ್ಲ ನಾನು. ನೀವು ಅಲ್ಲ ಬಸವಣ್ಣವರು ನಾಡ್ರಿ ಇದು. ಬಸವ ಏನು ಹೇಳದ, ನನಕ್ಕಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರ್ ಅಂತ ಹೇಳಿಲ್ಲ. ನಾ ಭಾಳ ಸಣ್ಣವದೀನಿ ನಡ್ರಿ.
ನಮ್ಮ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇದೆ. ನಮ್ಮ ಹೈಕಮಾಂಡ್ ಅವರು ಎಲ್ಲವನ್ನ ಗಮನಿಸ್ತಿದ್ದಾರೆ. ನಮ್ಮ ಪಕ್ಷದ ಒಳಗಡೆ ಒಂದು ನೀತಿ ನಿಯಮಾವಳಿಗಳು ಇದ್ದಾವೆ. ಆ ಮೂಲಕ ರಾಜ್ಯಾಧ್ಯಕ್ಷರ ಘೋಷಣೆಯ ಎಲ್ಲ ಸಿದ್ಧತೆಗಳು ಆಗಿದ್ದಾವೆ. ಯಾವುದೇ ಗೊಂದಲ ಇಲ್ಲದೆ ರಾಜ್ಯಾಧ್ಯಕ್ಷ ಘೋಷಣೆ ಆಗ್ತದೆ.
ಅದು ಹೈಕಮಾಂಡ್ ಅವರು ಮಾಡ್ತಾರೆ. ಎಲ್ಲ ರಾಜ್ಯಗಳಿಗೂ ನೇಮಕ ಆಗ್ತಾ ಇದೆ. ನಮ್ಮ ರಾಜ್ಯಕ್ಕೂ ಕೂಡ ಇವತ್ತು ಆಗುವಂಥದ್ದು ಆಗ್ತದೆ. ನಾವೆಲ್ಲ ಒಟ್ಟಾಗಿದ್ದೀವಿ. ನಮ್ಮ ಪಕ್ಷ ಯಾವಾಗಲೂ ಕೂಡ ಸೈದ್ಧಾಂತಿಕವಾಗಿ ಬಲಿಷ್ಠವಾಗಿದೆ. ಇಲ್ಲಿ ವೈಯಕ್ತಿಕ ಅಭಿಪ್ರಾಯಗಳಿಗೆ, ಭಿನ್ನಾಭಿಪ್ರಾಯಗಳಿಗೆ ಮನ್ನಣೆ ಇಲ್ಲ. ಯಾ.
ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರದ ಬಗ್ಗೆ ವಿಜಯಪುರದಲ್ಲಿ ಮಾತನಾಡಿರುವಂತಹ ಶಾಸಕ ಯತ್ನಾಳ್, ವಿಜಯೇಂದ್ರ ಬದಲಾವಣೆ ಆಗಬೇಕು, ಬದಲಾವಣೆ ಬಗ್ಗೆ ಚರ್ಚೆಗಳು ಬೇಡ, ಬದಲಾವಣೆ ಆಗ್ಲಿ. ವಿಜಯೇಂದ್ರನಿಂದ ರಾಜ್ಯದಲ್ಲಿ ಬಿಜೆಪಿ ನೆಲಕಚ್ಚಿದೆ. ವಿಜಯೇಂದ್ರ ಒಳ ಒಪ್ಪಂದದಿಂದಾಗಿ ಬಿಜೆಪಿಗೆ ಹಿನ್ನಡೆಯಾಗಿದೆ. ಹಲವೆಡೆ ಬಿಜೆಪಿ ಸೋಲೋಕೆ ವಿಜಯೇಂದ್ರ ಕಾರಣ. ವಿಜಯೇಂದ್ರರನ್ನೇ ಮುಂದುವರೆಸಿದ್ರೆ ಅದು ಎದೆಗೆ ಬಾಂಬ್ ಕಟ್ಟಿಕೊಂಡಂತೆ ಅಂತ ಕಿಡಿಕಾರಿದ್ರು.
ಬದಲಾವಣೆ ಇಷ್ಟು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಯಾರ್ದು ವಿಜಯೇಂದ್ರ ಅಧ್ಯಕ್ಷತೆಯಿಂದ ಭಾರತ ಇದು ಏನು ನಮ್ಮ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಬಿಜೆಪಿ ನೆಲ ಕಚ್ಚಿದೆ ಇವರು ಒಳ ಒಪ್ಪಂದದಿಂದ. ಮತ್ತೆ ಇಟ್ಟೆಲ್ಲ ಇದ್ದ ಮ್ಯಾಗನು ವಿಜಯೇಂದ್ರ ನಾವು ಮುಂದುವರಿಸ್ತೀವಿ ಅಂದ್ರೆ ಅದೇನೋ ಆತ್ಮಾಹುತಿ ಮಾಡ್ಕೊಂಡಂಗೆ ಬಿಜೆಪಿ. ಈಗ ಹೆಂಗ ಭಯೋತ್ಪಾದಕರು ಮೈಗೆ ಬಾಂಬ್ ಹಾಕೊಂಡು ತಾವೇ ಸ್ಫೋಟ್ ಮಾಡ್ಕೋತಾರಲ್ಲ, ಹಂಗೆ ಬಿಜೆಪಿಗೆ ಅದು ಬೇಕಾಗಿತ್ತಂದ್ರೆ ವಿಜಯೇಂದ್ರನ ಯಡಿಯೂರಪ್ಪನ ಮಾತು ಕೇಳಿ ಮುಂದುವರ್ಸಲಿ, ಬೇಕು ಬದಲಾವಣೆ.
ಜೆಡಿಎಸ್ನ ಮಾಜಿ ಶಾಸಕ ಎ ಮಂಜು ಮತ್ತೆ ಕುಮಾರಸ್ವಾಮಿಗೆ ಸಿಎಂ ಆಗುವ ಅವಕಾಶ ಸಿಗುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ. ರಾಮನಗರದಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ನಲ್ಲಿ ಕೆಂಡವಿಲ್ಲದೆ ಬೆಂಕಿ ಇರಲ್ಲ, ಅದು ಸ್ಫೋಟ ಆಗಬೇಕು, ಆಗುತ್ತೆ ಅಂತ ಭಾವಿಸಿದ್ದೇನೆ. ನಾವ್ಯಾರೂ ಸಹ ಸನ್ಯಾಸತ್ವ ಸ್ವೀಕರಿಸಿಲ್ಲ, ಸಮಯ ಬಂದಾಗ ಅದರ ಫಲವನ್ನ ಪಡಿತೇವೆ. ಮತ್ತೆ ಕುಮಾರಸ್ವಾಮಿಯವರು ಸಿಎಂ ಆಗ್ತಾರೆ, ಅದನ್ನ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ.
ಕಾಂಗ್ರೆಸ್ನ ಹಿರಿಯ ಶಾಸಕರುಗಳಿರ್ಲಿ ಅಥವಾ ಹೊಸ ಶಾಸಕರಿರ್ಲಿ, ಆಡಳಿತ ಕುಮಾರಸ್ವಾಮಿಯವ್ರದ್ದು ಬಿಟ್ರೆ ಬೇರೆ ಯಾವ್ದು ಆಡಳಿತ ಸರಿ ಇಲ್ಲ ಅಂತೇಳಿ ಇವಾಗ ಹೇಳ್ತಾ ಇದ್ದಾರೆ. ಸೊ ಸ್ವತಃ ಕಾಂಗ್ರೆಸ್ನವರೇ ಮಾತಾಡ್ತಾ ಇರ್ಬೇಕಾದ್ರೆ, ಜನ ಮಾತಾಡ್ತಾ ಇರ್ಬೇಕಾದ್ರೆ ಕುಮಾರಸ್ವಾಮಿ ಅವ್ರನ್ನ ಮತ್ತೆ ಮುಖ್ಯಮಂತ್ರಿ ಮಾಡಬೇಕು, ಈ ನಾಡಿಗೆ ಅವರ ಇದು ಬೇಕು ಅಂತೇಳಿ ಆ ಜನ ಬಯಸ್ತಾ ಇದ್ದಾಗ ಬೇಡ ಅಂತ ಕುಮಾರಸ್ವಾಮಿ ಅವ್ರು ಯಾಕೆ ಹೇಳ್ತಾರೆ? ಯಾರೂ ತಪ್ಸಕ್ಕಾಗಲ್ಲ. ಮತ್ತೊಮ್ಮೆ ಈ ಜಿಲ್ಲೆಗೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದನ್ನ ಜನ ತೀರ್ಮಾನ ಮಾಡಿರೋದ್ರಿಂದ ಅದನ್ನ ತಪ್ಸಕ್ ಯಾರಿಂದಲೂ ಸಾಧ್ಯ ಇಲ್ಲ. ಸ್ವತಃ.
ನಾಡಹಬ್ಬ ಮೈಸೂರು ದಸರಾಗೆ ಕೌಂಟ್ ಡೌನ್ ಶುರುವಾಗಿದೆ. ಇಂದು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ದಸರಾ ಆಚರಣೆಯ ಪೂರ್ವಭಾವಿ ಸಭೆ ನಡೆಸಲಾಯಿತು. ವಿಧಾನಸೌಧದಲ್ಲಿ ಒಂದು ಸಭೆ ನಡೆದಿದ್ದು, ಸಭೆಯಲ್ಲಿ ಸಚಿವ ಎಚ್ ಸಿ ಮಹಾದೇವಪ್ಪ, ಸಚಿವ ಶಿವರಾಜ ತಂಗಡಗಿ, ಕೆಜೆ ಜಾರ್ಜ್ ಹಾಗೂ ಮೈಸೂರು, ಮಂಡ್ಯ, ಚಾಮರಾಜನಗರ ಭಾಗದ ಶಾಸಕರು, ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದರು. ಇನ್ನು ಸಭೆಯಲ್ಲಿ ದಸರಾ ಆಚರಣೆಗೆ ಸರ್ಕಾರದಿಂದ ನೀಡಿರುವಂತಹ ಅನುದಾನ, ಅಂದಾಜು ಖರ್ಚು, ದಸರಾ ಉತ್ಸವದ ವಿವಿಧ ಆಯೋಜನೆಗಳ ಕುರಿತು ಚರ್ಚೆ ನಡೆಸಲಾಯಿತು. ಸಭೆ ಬಳಿಕ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಎರಡು ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವದ ಹೈ ಪವರ್ ಕಮಿಟಿ ಉನ್ನತ ಮಟ್ಟದ ಸಮಿತಿ ಸಭೆ ನಡೀತು. ಈ ಸಾರಿ ದಸರಾ ಸ್ವಲ್ಪ ಮುಂಚಿತವಾಗಿ ಬಂದಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೆ ನಡೀತದೆ. ನವರಾತ್ರಿ ಒಂಬತ್ತು ದಿನಗಳ ಬದಲು ಈ ಸಾರಿ ಹತ್ತು ದಿನಗಳಾಗ್ತದೆ. ವಿಜಯದಶಮಿ ದಿನ ಸೇರಿ ಹನ್ನೊಂದು ದಿನ ಆಗುತ್ತೆ. ಎರಡು ಸಾವಿರದ
ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಸಿಎಂ ಸಿದ್ದರಾಮಯ್ಯನವರಿಗೆ ಆಹ್ವಾನ ಕೊಡಲಾಗಿದೆ. ಹಲವು ದಶಕಗಳಿಂದ ಅಂತರ ಕಾಯ್ದುಕೊಂಡಿದ್ದ ಸಿಎಂಗೆ ಈ ಬಾರಿಯ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಪುತ್ತಿಗೆ ಮಠದ ವತಿಯಿಂದ ಆಹ್ವಾನ ಕೊಡಲಾಗಿದೆ. ಸಿಎಂಗೆ ಶ್ರೀಕೃಷ್ಣ ಮುಖ್ಯ ಪ್ರಾಣರ ಪ್ರಸಾದ ನೀಡಿ ಮಠದ ಅಧಿಕಾರಿಗಳು ಆಹ್ವಾನಿಸಿದ್ದಾರೆ.
ಚಾಮರಾಜನಗರದಲ್ಲಿ ಐದು ಹುಲಿಗಳ ಸಾವು ಪ್ರಕರಣ ಸಂಬಂಧ ಮೂವರು ಆರೋಪಿಗಳನ್ನ ಅರಣ್ಯ ಇಲಾಖೆ ಬಂಧಿಸಿದೆ. ಹಸುವಿನ ಮಾಲೀಕ ಕೂನಪ್ಪ, ಹಸು ಮಾಂಸಕ್ಕೆ ವಿಷ ಬೆರೆಸಿದ ಮಾಧುರಾಜ್ ಹಾಗೂ ಇದಕ್ಕೆ ಸಹಕರಿಸಿದ ನಾಗರಾಜು ಅನ್ನೋರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇನ್ನು ಮೃತ ಹಸು ಯಾರದ್ದೆಂದು ಸ್ಥಳಕ್ಕೆ ಪೊಲೀಸರು ಕೆಲ ಗ್ರಾಮಸ್ಥರನ್ನ ಕರೆಸಿದ್ರು. ಈ ವೇಳೆ ಕೂನಪ್ಪ ಕೂಡ ಏನೂ ಗೊತ್ತಿಲ್ಲ ಎಂಬಂತೆ ಸ್ಥಳಕ್ಕೆ ಬಂದಿದ್ದ. ಅಲ್ಲದೆ ಹಸು ತನ್ನದಲ್ಲ ಅಂತ ಹೇಳ್ಕೊಂಡಿದ್ದ. ಕೂನಪ್ಪ ಘಟನಾ ಸ್ಥಳಕ್ಕೆ ಬಂದಿದ್ದ ದೃಶ್ಯ ನ್ಯೂಸ್ ಏಟೀನ್ ಕ್ಯಾಮೆರಾಗೆ ಸಿಕ್ಕಿದೆ.
ಚಾಮರಾಜನಗರದಲ್ಲಿ ಐದು ಹುಲಿಗಳ ಸಾವು ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಉನ್ನತ ಮಟ್ಟದ ತನಿಖಾ ತಂಡದಲ್ಲಿ ಬದಲಾವಣೆ ಮಾಡಲಾಗಿದೆ. ತನಿಖಾ ತಂಡದ ಮುಖ್ಯಸ್ಥರಾಗಿ ಕುಮಾರ್ ಪುಷ್ಕರ್ ಅವರನ್ನ ನೇಮಕ ಮಾಡಲಾಗಿದೆ. ಪಿಸಿಸಿಎಫ್ ರವಿ ಬದಲಿಗೆ ಎಪಿಸಿಸಿಎಫ್ ಕುಮಾರ್ ಪುಷ್ಕರ್ ಅವರನ್ನ ನೇಮಿಸಿದ್ದು, ಪಿಸಿಸಿಎಫ್ ರವಿ ಕೋರಿಕೆ ಮೇಲೆ ಈ ಬದಲಾವಣೆ ಮಾಡಲಾಗಿದೆ.
ಚಾಮರಾಜನಗರದಲ್ಲಿ ಹುಲಿಗಳ ಸಾವು ಪ್ರಕರಣ ಸಂಬಂಧ ಪ್ರಕರಣದ ತನಿಖೆ ಪ್ರಗತಿಯ ಕುರಿತು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ದಾರೆ. ಸತ್ತಿರುವ ಐದು ಹುಲಿಗಳ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಪರೀಕ್ಷೆಯ ಪ್ರಾಥಮಿಕ ಹಂತದಲ್ಲಿ ವಿಷಪ್ರಾಶನದಿಂದ ಹುಲಿ ಸತ್ತಿರಬಹುದು ಎಂಬ ಮಾಹಿತಿ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ. ಈಗಾಗಲೇ ಮೂವರನ್ನ ಬಂಧಿಸಿ ವಿಚಾರಣೆ ನಡೆಸಲಾಗ್ತಿದೆ ಅಂತ ಹೇಳಿದರು.
ಚಾಮರಾಜನಗರದಲ್ಲಿ ಹುಲಿ ಸಾವು ಪ್ರಕರಣ ಸಂಬಂಧಪಟ್ಟಂಗೆ ಹುಲಿ ಸಾವಿನ ದಿನದಂದು ವಾಚರ್ಸ್ಗಳು ಪ್ರತಿಭಟನೆಗೆ ತೆರಳಿದ್ರು. ಈ ವೇಳೆಯೇ ಕಿಡಿಗೇಡಿಗಳು ಹುಲಿಗೆ ವಿಷಪ್ರಾಶನ ಮಾಡಿದ್ದಾರೆ. ಜೂನ್ ಇಪ್ಪತ್ತ್ ಮೂರಕ್ಕೆ ಅರಣ್ಯ ವೀಕ್ಷಕರೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ರು. ಆರು ತಿಂಗಳಿಂದ ಸಂಬಳ ನೀಡದ ಹಿನ್ನೆಲೆಯಲ್ಲಿ ಕೊಳ್ಳೇಗಾಲಕ್ಕೆ ಹೋಗಿ ಪ್ರತಿಭಟಿಸ್ತಾ ಇದ್ರು. ಇದೇ ವೇಳೆ ಕಿಡಿಗೇಡಿಗಳು ಹಸುವಿನ ಮಾಂಸಕ್ಕೆ ವಿಷ ಬೆರೆಸಿ ಹತ್ಯೆ ಮಾಡಿದ್ದಾರೆ ಎನ್ನಲಾಗಿದೆ.
ವರ್ಷದ್ದು ಫೆಬ್ರವರಿ ಮತ್ತು ಮಾರ್ಚ್ದು ಆಗ್ಬೇಕು ಸರ್, ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು. ಮತ್ತು ಈ ವರ್ಷದ್ದು ಮಾರ್ಚಿಂದ ಇಲ್ಲಿವರೆಗೂ ಆಗಿಲ್ಲ. ನಾಲ್ಕು ಇದು ನಾಲ್ಕು ತಿಂಗಳು, ಹಳೇದು ಎರಡು ತಿಂಗಳು, ಟೋಟಲ್ ಆರು ತಿಂಗಳು ಸಂಬಳ ಆಗ್ಬೇಕು ಸರ್. ಹಂಗೆ ಪಿ ಎಫ್ ಮೆಸೇಜ್ ಬರ್ತಾ ಇಲ್ಲ, ಕ್ಯಾಂಪ್ಗಳಲ್ಲಿ ಕರೆಂಟ್ ಇಲ್ಲ, ಕರೆಕ್ಟಾಗಿ ನೀರಿನ ವ್ಯವಸ್ಥೆ ಇಲ್ಲ, ಯಾವುದೂ ಇಲ್ಲ ಸರ್. ಈ ರೀತಿ ಇದು ಮಾಡಿದ್ರೆ ಊಟದ ವ್ಯವಸ್ಥೆ ಇದೆ ಸರ್.
ಅರಿಯರ್ಸು
ಊಟದ ಊಟದ್ದೇನಿಲ್ಲ, ಊಟದ ವ್ಯವಸ್ಥೆ ಇದೆ. ಅದು ಬಿಟ್ರೆ ಎರಡೆರಡು ಸಾವಿರ ಹೊಸ್ದಾಗಿ ಹಾಕಿದಾರಂತೆ, ಅದು ಯಾವುದೂ ಬರ್ತಾ ಇಲ್ಲ.
ಏಳನೇ ತಿಂಗಳಲ್ಲಿ ಏಳನೇ ತಿಂಗಳು ಹೋದ ವರ್ಷ ಏಳನೇ ತಿಂಗಳು
ಏಳನೇ ತಿಂಗಳಿಂದ
ಹೋದ್ನೇ ವರ್ಷ ಏಳನೇ ತಿಂಗಳಿಂದ ಇನ್ನೂ ಇದುವರೆಗೂ ಬಂದಿಲ್ಲ.
ಏಳನೇ ತಿಂಗಳಿಂದ ಬಂದೇ ಇಲ್ಲ.
ಬಂದಿಲ್ಲ ಸರ್.
ಬೀದರ್ನ ಹುಮನಾಬಾದ್ ತಾಲೂಕಿನ ಮೊಳಕೇರ ಸಮೀಪದ ಅರಣ್ಯ ಪ್ರದೇಶದಲ್ಲಿ ಕೆಮಿಕಲ್ ಫ್ಯಾಕ್ಟರಿಯ ತ್ಯಾಜ್ಯ ಡಂಪ್ ಮಾಡ್ತಿರುವ ಶಂಕೆ ಶುರುವಾಗಿದೆ. ಕಳೆದ ಎರಡು ದಿನಗಳಿಂದ ಟ್ಯಾಂಕರ್ನಲ್ಲಿ ತಂದು ಅರಣ್ಯ ಪ್ರದೇಶದಲ್ಲಿ ತ್ಯಾಜ್ಯವನ್ನು ಡಂಪ್ ಮಾಡಲಾಗ್ತಿರುವಂಥದ್ದು. ಕಾರ್ಖಾನೆಗಳು ಕಪ್ಪು ಹಾಗೂ ಕೆಂಪು ಬಣ್ಣದ ಮಿಶ್ರಿತ ರಾಸಾಯನಿಕ ತ್ಯಾಜ್ಯ ತಂದು ಹಾಕಲಾಗ್ತಿದ್ದು, ಕೆಮಿಕಲ್ ತ್ಯಾಜ್ಯ ಹಾಕಿರುವ ಮಾರ್ಗದಲ್ಲಿ ಗಿಡ ಮರಗಳು ಒಣಗೋಗಿವೆ. ಕಾರ್ಖಾನೆಯವರು ಬೇಕಾಬಿಟ್ಟಿ ತ್ಯಾಜ್ಯ ಸುರಿದು ಹೋಗ್ತಿದ್ರು. ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದಾರೆ.
ಭದ್ರಾ ಬಲದಂಡೆ ನಾಲೆ ಕಾಮಗಾರಿ ವಿರೋಧಿಸಿ ದಾವಣಗೆರೆ ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಈ ವೇಳೆ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಹೊರಟಿದ್ದ ಬೈಕ್ ರ್ಯಾಲಿಗೆ ಪೊಲೀಸರು ತಡೆ ಹಿಡಿದಿದ್ದಾರೆ. ಈ ವೇಳೆ ಪೊಲೀಸರು ಮತ್ತು ರೇಣುಕಾಚಾರ್ಯ ನಡುವೆ ಮಾತಿನ ಚಕಮಕಿ ನಡೆಯಿತು. ಇದೇ ವೇಳೆ ಎಂಪಿ ರೇಣುಕಾಚಾರ್ಯ ನಾವು ರ್ಯಾಲಿ ಮಾಡಿಯೇ ಮಾಡ್ತೀವಿ ಅಂತ ಪಟ್ಟು ಹಿಡಿದ್ರು. ಇದಕ್ಕೆ ಎಸ್ಪಿ ಉಮಾ ಪ್ರಶಾಂತ್ ಮೆರವಣಿಗೆ ಹೊರಟ್ರೆ ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು.
ಭದ್ರಾ ಮೇಲ್ದಂಡೆ ಯೋಜನೆ ನೀರಿನ ಹಂಚಿಕೆ ವಿವಾದ ಹಿನ್ನೆಲೆ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ಪಟ್ಟಣ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಲಾಗಿದೆ. ಅಂಗಡಿ ಮುಂಗಟ್ಟು, ವ್ಯಾಪಾರ ವಹಿವಾಟು, ವಾಹನ ಸಂಚಾರ ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಗಿದೆ. ನಗರದ ವೀರಭದ್ರೇಶ್ವರ ದೇವಾಲಯದಲ್ಲಿ ಪ್ರತಿಭಟನೆ ನಡೆಸಿದ್ದು, ಪ್ರತಿಭಟನೆಯಲ್ಲಿ ಶಾಸಕ B G Govindappa, M L C K S Naveen ಸೇರಿ ಸರ್ವ ಪಕ್ಷದ ಸದಸ್ಯರು ಕೂಡ ಭಾಗಿಯಾಗಿದ್ದರು.
ಯಾದಗಿರಿಯಲ್ಲಿ ಭೀಮಾ ನದಿ ಪ್ರವಾಹಕ್ಕೆ ಯುವಕರ ಸಾವು ಕೇಸ್ಗೆ ಸಂಬಂಧಪಟ್ಟಂಗೆ ಯುವಕರು ನದಿ ಪಾಲಾಗಿ ಇಪ್ಪತ್ತೊಂಬತ್ತು ಗಂಟೆ ಕಳೆದರೂ ಇನ್ನೂ ಶವಗಳು ಪತ್ತೆಯಾಗಿಲ್ಲ. ವಡಗೇರ ತಾಲೂಕಿನ ಮಾಚನೂರು ಗ್ರಾಮದ ಭೀಮಾ ನದಿಯಲ್ಲಿ ಶೋಧ ಕಾರ್ಯ ಮಾಡಲಾಗ್ತಾ ಇದ್ದು, ಸ್ಥಳಕ್ಕೆ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುಣ್ಣೂರು ಭೇಟಿ ಕೊಟ್ಟು ಪರಿಶೀಲಿಸಿದ್ದಾರೆ. ಈ ವೇಳೆ ಮೃತ ಯುವಕನ ಅಜ್ಜ ಸಿದ್ದಪ್ಪ ಚೆನ್ನಾರೆಡ್ಡಿ ಮುಂದೆ ಗೋಳಾಡಿದ್ದಾರೆ. ಈ ವೇಳೆ ವೃದ್ಧನ ಕಣ್ಣೀರು ಕಂಡು ಶಾಸಕ ಚೆನ್ನಾರೆಡ್ಡಿ ಕೂಡ ಭಾವುಕರಾಗಿದ್ದು, ಶವ ಸಿಗೋವರೆಗೂ ಶೋಧ ಮಾಡುವಂತೆ ಸೂಚನೆ ಕೊಟ್ಟರು. ಅಲ್ಲದೆ ಪರಿಹಾರದ ಬಗ್ಗೆ ಭರವಸೆ ಕೊಟ್ಟಿದ್ದಾರೆ. ಅಮ್ಮನಿಂದಲೇ ಮಗಳ ಕಿಡ್ನಾಪ್ ಯತ್ನ ನಡೆಸಿರುವ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸೂರ್ಯನಗರ ಠಾಣೆಯಲ್ಲಿ ನಡೆದಿದೆ. ಮಗಳು ಪ್ರೀತಿಸಿ ಮದುವೆಯಾಗಿದ್ದಕ್ಕೆ ತಾಯಿ ಶೋಭಾ ಅನ್ನೋರು ಮಗಳನ್ನೇ ಕಿಡ್ನಾಪ್ ಮಾಡೋದಕ್ಕೆ ಯತ್ನ ಮಾಡಿದ್ರು. ದಿವ್ಯಾ ಮತ್ತು ಸಂಜಯ್ ಎಂಟು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ರು. ಒಂದು ವಾರದ ಹಿಂದಷ್ಟೇ ಪೋಷಕರ ವಿರೋಧದ ಮಧ್ಯೆ ಮದುವೆ ಆಗಿದ್ರು. ಇದರಿಂದ ಕೋಪಗೊಂಡ ಯುವತಿ ಕುಟುಂಬಸ್ಥರು ತಂದೆಗೆ ಹೃದಯಾಘಾತವಾಗಿದೆ, ಆಸ್ಪತ್ರೆಗೆ ಬರಬೇಕು ಅಂತ ಸುಳ್ಳು ಹೇಳಿ ಮಗಳನ್ನ ಕಿಡ್ನಾಪ್ ಮಾಡೋದಕ್ಕೆ ಯತ್ನ ಮಾಡಿದ್ರು. ಈ ವೇಳೆ ನವಜೋಡಿ ರಕ್ಷಣೆಗಾಗಿ ಜಿಗಣಿ ಪೊಲೀಸ್ ಠಾಣೆಗೆ ತೆರಳಿದ್ದಾರೆ. ಸದ್ಯ ಕಿಡ್ನಾಪ್ಗೆ ಯತ್ನಿಸಿದವರ ಪತ್ತೆಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.
ನಿಜ ಅಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಕಾರಲ್ಲಿ ಬರಲ್ಲ, ನಾವು ಬೈಕಲ್ಲಿ ಬರ್ತೀವಿ ಅಂತ ಹೇಳಿದ್ವಿ. ಸೊ ಅದರಿಂದ ನಾವು ಬೈಕಲ್ಲಿ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ.
ಯಾರ್ಯಾರು ಹೊರಟಿದ್ರಿ?
ನಾನು, ನಮ್ಮ ಹಸ್ಬೆಂಡ್, ಆಮೇಲೆ ಇವ್ರ ತಂಗಿ.
ಹಾಂ,
ಆಮೇಲೆ ನಮ್ಮಮ್ಮವರು ಕಾರಲ್ಲಿ ಬಂದುಬಿಟ್ಟು ನಿಲ್ಲಿಸು ಅಂತಲೇ ಹೇಳ್ತಾ ಇದ್ರು ಹಾರನ್ ಹೊಡ್ಕೊಂಡು. ನಾವು ನಿಲ್ಲಿಸಿಲ್ಲ.
ಎಲ್ಲಿ ನಿಲ್ಸಿ?
ತಾಯಿಯವ್ರು ಬಂದಿದ್ದರು ಮನೆ ಹತ್ರ, ಈ ಥರ ನಿಮ್ಮ ತಂದೆಗೆ ಹುಷಾರಿಲ್ಲ, ಜಯದೇವ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀರಿ, ನಿನ್ನ ಕೇಳ್ತಾಯಿದ್ದಾರೆ, ನೀನು ನೋಡಬೇಕಂದ್ರು. ಅದಕ್ಕೆ ಫುಲ್ ಸೀರಿಯಸ್ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಇವ್ರ ತಾಯಿ ಬಲವಂತ ಮಾಡ್ತಿದ್ರು, ಒಬ್ಬಳೇ ಬಾ ಕಾರಲ್ಲಿ, ಕಾರಲ್ಲಿ ಬಾ ಕಾರಲ್ಲಿ ಬಾ ನಮ್ಮ ಕಾರಲ್ಲೇ ಬಾ ಅಂದರು. ಇವು ನಾವು ಆಮೇಲೆ ನಾನು ಕಾರಲ್ಲಿ ಬರೋಲ್ಲ ಅಂತ ಇವ್ರು ಹೇಳಿದ್ರು. ಅದಕ್ಕೆ ಬೈಕ್ ತೊಗೊಂಡೆ. ಬೈಕ್ ತೊಗೊಂಡು ನಾನು ಬೈಕಲ್ಲಿ ಬರ್ತೀನಿ, ನೀವು ಕಾರಲ್ಲಿ ಹೋಗ್ರಿ ಮುಂದೆ ಅಂತ ಹೇಳಿದ್ರು. ತಾಯಿಯವ್ರು ಬಂದಿದ್ದು.
ಬಹುಭಾಷಾ ನಟಿ ಶಫಾಲಿ ಜರಿವಾಲಾ ಸಾವಿನ ಕೇಸ್ಗೆ ಸಂಬಂಧಪಟ್ಟಂಗೆ ಈಗಾಗಲೇ ಶಫಾಲಿ ಅವರ ಮುಂಬೈ ನಿವಾಸದಲ್ಲಿ ಪೊಲೀಸರು ಪರಿಶೀಲನೆ ಮಾಡಿದ್ರು. ಶಫಾಲಿ ಪತಿ ಹಾಗೂ ಜಿಮ್ ಟ್ರೈನರ್ ಹಾಗೂ ಮನೆ ಕೆಲಸದಾಕಿಯ ಹೇಳಿಕೆಯನ್ನು ದಾಖಲಿಸಿಕೊಂಡಿದ್ದಾರೆ. ಕೂಪರ್ ಆಸ್ಪತ್ರೆಯಲ್ಲಿ ಶಫಾಲಿ ಅವರ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದ್ದು, ಕುಟುಂಬಸ್ಥರಿಗೆ ಮೃತದೇಹವನ್ನು ಹಸ್ತಾಂತರ ಮಾಡಿದ್ದಾರೆ. ಇನ್ನು ಕಾಂಟಾಲಗ ಹಾಡಿನಿಂದ ಫೇಮಸ್ ಆಗಿದ್ದ ನಟಿ ಕನ್ನಡದಲ್ಲಿ ಪುನೀತ್ ಜೊತೆ ಹುಡುಗರು ಸಿನಿಮಾದಲ್ಲಿನ ಹಾಡೊಂದಕ್ಕೆ ಹೆಜ್ಜೆ.
ಕಾರು ಮತ್ತು ಸಾರಿಗೆ ಬಸ್ ನಡುವೆ ಡಿಕ್ಕಿಯಾಗಿ ಕಾರಿನಲ್ಲಿದ್ದವರಿಗೆ ಗಂಭೀರ ಗಾಯವಾಗಿರುವಂತಹ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಅನಮೋಡ ಘಟ್ಟದಲ್ಲಿ ನಡೆದಿದೆ. ಸ್ಥಳಕ್ಕೆ ರಾಮನಗರ ಪೊಲೀಸರು ಆಗಮಿಸಿ ಪರಿಶೀಲನೆ ಮಾಡಿದ್ದಾರೆ.
ರಾಜ್ಯದಾದ್ಯಂತ ಆಹಾರ ಇಲಾಖೆ ಅಧಿಕಾರಿಗಳು ಬೀದಿ ಬದಿಯಲ್ಲಿ ಆಹಾರ ತಯಾರಿಸುವ ಅಂಗಡಿಗಳ ಮೇಲೆ ರೇಡ್ ಮಾಡಿದ್ದಾರೆ. ದಾಳಿ ವೇಳೆ ಅಂಗಡಿಯಲ್ಲಿ ಸ್ವಚ್ಛತೆ, ಅಡುಗೆ ಎಣ್ಣೆ ಸಾಮಗ್ರಿಗಳ ಕ್ವಾಲಿಟಿ ಚೆಕ್ ಮಾಡ್ತಾ ಇದ್ದಾರೆ. ಜೊತೆಗೆ ಮಾಂಸದ ಅಂಗಡಿಗಳಿಗೂ ಭೇಟಿ ಕೊಟ್ಟು ಪರಿಶೀಲಿಸಿದ್ದಾರೆ. ಅಲ್ಲದೆ ಆಹಾರ ಗುಣಮಟ್ಟ ಕಾಪಾಡದವರಿಗೆ ನೋಟಿಸ್ ಕೊಟ್ಟು ಎಚ್ಚರಿಸಿದ್ದಾರೆ.
ಚಿಕ್ಕಮಗಳೂರಿನಲ್ಲಿ ಸಖತ್ ಫೇಮಸ್ ಆಗಿರುವಂತಹ ಎತ್ತಿನ ಭುಜದಲ್ಲಿ ಟ್ರಕ್ಕಿಂಗ್ ಕ್ಯಾನ್ಸಲ್ ಮಾಡುವಂತೆ ಕೂಗು ಕೇಳಿ ಬರ್ತಾ ಇದೆ. ಮಳೆಗಾಲದಲ್ಲಿ ಚಾರಣಕ್ಕೆ ಬ್ರೇಕ್ ಹಾಕುವಂತೆ ಅರಣ್ಯ ಇಲಾಖೆ ಹಾಗೂ ಸರ್ಕಾರಕ್ಕೆ ಸ್ಥಳೀಯರು ಆಗ್ರಹಿಸುತ್ತಿರುವಂತದ್ದು. ಆನ್ಲೈನ್ನಲ್ಲಿ ಬುಕ್ಕಿಂಗ್ ಮಾಡಿಕೊಂಡು ಪ್ರವಾಸಿಗರು ಬರ್ತಿದ್ದಾರೆ. ಸುಮಾರು ಏಳು ಕಿಲೋಮೀಟರ್ ಚಾರಣ ಮಾಡಿ ಎತ್ತಿನ ಭುಜಕ್ಕೆ ಪ್ರವಾಸಿಗರು ಹೋಗ್ತಿದ್ದಾರೆ. ಅತಿ ಹೆಚ್ಚು ಮಳೆ, ಭೂಕುಸಿತ, ಪ್ರವಾಹ ಎದುರಾದ್ರೆ ಯಾರು ಹೊಣೆ ಆಗ್ತಾರೆ? ಹೀಗಾಗಿ ಎತ್ತಿನ ಭುಜ ಟ್ರಕ್ಕಿಂಗ್ ಕ್ಯಾನ್ಸಲ್ ಮಾಡಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಬೆಂಗಳೂರಲ್ಲಿ ಆಟೋ ಚಾಲಕರಿಗೆ ಸಾರಿಗೆ ಇಲಾಖೆ ಶಾಕ್ ಕೊಟ್ಟಿದೆ. ಪ್ರಯಾಣಿಕರ ಬಳಿ ಹೆಚ್ಚು ಹಣ ಪಡೆಯುವವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಮುಂದಾಗಿದೆ. ನಿಗದಿಗಿಂತ ಹೆಚ್ಚು ಹಣ ವಸೂಲಿ ಮಾಡಿದರೆ ಪರ್ಮಿಟ್ ರದ್ದು ಮಾಡುವಂತೆ ಸಚಿವ ರಾಮಲಿಂಗಾರೆಡ್ಡಿ ಸಾರಿಗೆ ಇಲಾಖೆ ಆಯುಕ್ತರಿಗೆ ಸೂಚನೆ ಕೊಟ್ಟಿದ್ದಾರೆ. ಆಟೋ ಚಾಲಕರಿಗೆ ಸಾರಿಗೆ ಇಲಾಖೆ ಸಾರಿಗೆ ಇಲಾಖೆ ಶಾಕ್ ಕೊಟ್ಟಿದೆ. ನಿಗದಿ ಮಾಡಿರುವಂತಹ ಹಣಕ್ಕಿಂತ ಹೆಚ್ಚು ಹಣವನ್ನು ವಸೂಲಿ ಮಾಡಿದರೆ ಪರ್ಮಿಟ್ ಅನ್ನು ರದ್ದು ಮಾಡುವಂತೆ ಸಚಿವ ರಾಮಲಿಂಗಾರೆಡ್ಡಿ ಸಾರಿಗೆ ಇಲಾಖೆ ಆಯುಕ್ತರಿಗೆ ಸೂಚನೆ ಕೊಟ್ಟಿದ್ದಾರೆ.
ತಂದೆಯನ್ನ ಬೈಕ್ನಲ್ಲಿ ರಾಮ ಮಂದಿರ ಕರೆದೊಯ್ದ ಪುತ್ರನಿಗೆ ಹೀರೋ ಕಂಪನಿಯಿಂದ ಭರ್ಜರಿಯಾಗಿ ಗಿಫ್ಟ್ ಒಂದನ್ನು ನೀಡಲಾಗಿದೆ. ಇಪ್ಪತ್ತೈದು ವರ್ಷ ಹಳೆಯ ಸ್ಪ್ಲೆಂಡರ್ ಬೈಕ್ನಲ್ಲಿ ರಾಮ ಮಂದಿರಕ್ಕೆ ತಂದೆ ಮಗ ಹೋಗಿದ್ರು. ಸದ್ಯ ಈಗ ಉಡುಪಿಯ ಶಿರ್ವದ ಪ್ರಜ್ವಲ್ ಶೆಣೈಗೆ ಹೀರೋ ಕಂಪನಿ ಹದಿನಾಲ್ಕು ಪಾಯಿಂಟ್ ಐದು ಸೊನ್ನೆ ಲಕ್ಷ ಮೌಲ್ಯದ ಸೆಂಟಿನೆನ್ಸಿಯಲ್ ಬೈಕ್ ಅನ್ನ ಗಿಫ್ಟ್ ಮಾಡಿದ್ದಾರೆ. ಬೆಸ್ಟ್ ಕಸ್ಟಮರ್ ಅರ್ಹತೆಯ ರೂಪದಲ್ಲಿ ಈ ಒಂದು ಬೈಕ್ ಅನ್ನ ಗಿಫ್ಟ್ ಆಗಿ ನೀಡಲಾಗಿದೆ.